ಗಾಯಕಿಯಾಗಿರುವಂತಹ Archana Udupa perfectly all right, cancer ಇರುವುದು ನಿಜವೇ? ಯಾಕೆಂದ್ರೆ ಈ ರೀತಿಯ ಒಂದು ಗೊಂದಲ ಸೋಷಿಯಲ್ ಮೀಡಿಯಾದಲ್ಲಿ ಸೃಷ್ಟಿಯಾಗಿರುವಂತದ್ದು. ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Archana Udupa ಅವರು. ಕನ್ನಡದ ಖ್ಯಾತ ಗಾಯಕಿ ಇವರು. ಸಾಕಷ್ಟು ತುಂಬಾನೇ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿದ್ದಾರೆ, ಹೆಸರುವಾಸಿ, ಮತ್ತೆ ಸಾಕಷ್ಟು ಕಾನ್ಸರ್ಟ್ಸ್ ಗಳಲ್ಲಿಯೂ ಸಹ ಭಾಗಿಯಾಗ್ತಿರ್ತಾರೆ. ಈ ಒಂದು ವಿಚಾರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಆರೋಗ್ಯದ ಬಗ್ಗೆ ವದಂತಿಗಳಿಗೆ ಬ್ರೇಕ್ ಎಳೆದು ಅಪ್ಡೇಟ್ ಅನ್ನು ಸಹ ಕೊಟ್ಟಿದ್ದಾರೆ. ನನಗೆ ಯಾವುದೇ ರೀತಿ ಆರೋಗ್ಯದ ಸಮಸ್ಯೆ ಇಲ್ಲ, ಕೆಲ ದಿನಗಳಿಂದ ನನಗೆ ಕ್ಯಾನ್ಸರ್ ಇದೆ ಅಂತೆಲ್ಲ ತುಂಬಾ ಅಂದ್ರೆ ತುಂಬಾನೇ ಗೊಂದಲಗಳು ಸೃಷ್ಟಿಯಾಗಿದೆ. ನಾನು ಆಡುವುದನ್ನೇ ನಿಲ್ಲಿಸಿದ್ದೀನಿ ಅಂತ ಗಾಳಿ ಸುದ್ದಿಯನ್ನು ಹಬ್ಬಿಸ್ಬಿಟ್ಟಿದ್ದಾರೆ. ಇದರಿಂದ ನನ್ನ ಕುಟುಂಬಸ್ಥರಿಗೆ ಬಹಳಷ್ಟು ನೋವಾಗಿದೆ. ವೈಯಕ್ತಿಕವಾಗಿ ನನಗೂ ಕೂಡ ನನ್ನ ಒಂದು ಕೆರಿಯರ್ಗೂ ಕೂಡ ಹೊಡೆತ ಬಿದ್ದಿದೆ. ನಾನು ಆರಾಮಾಗಿದ್ದೀನಿ, ಕ್ಷೇಮವಾಗಿದ್ದೀನಿ, ಚೆನ್ನಾಗಿಯೂ ಕೂಡ ಆಡ್ತಾ ಇದ್ದೀನಿ. ನನಗೆ ಸಾಕಷ್ಟು ಆಫರ್ಗಳು ಕೂಡ ಬರ್ತಾ ಇದೆ. ಸೊ ಹೀಗಾಗಿ ಯಾರು ಕೂಡ ಅಪಾರ್ಥ ಮಾಡ್ಕೊಬಿಡಿ, ಅದಕ್ಕೆಲ್ಲ ಕಿವಿ ಕೊಡ್ಬಿಡಿ ಅಂತ Archana Udupa ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಮೂರ್ನಾಲ್ಕು ವರ್ಷದ ಹಿಂದೆ ಒಂದು ಸ್ವಲ್ಪ ಸಂದರ್ಶನದಲ್ಲಿ ಅಂದ್ರೆ ಗಂಟಲು ನೋವಿನ ಬಗ್ಗೆ, ಅಂದ್ರೆ ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷದ ಹಿಂದೆ ಗಂಟಲು ನೋವು ಸಣ್ಣ ಸಮಸ್ಯೆ ಇತ್ತು ಅಷ್ಟೇನೆ, ಅದು ಸರಿಯೋಯ್ತು ಅಂತ ಸಂದರ್ಶನದಲ್ಲಿ ಮಾತನಾಡಿದ್ರು. ಬಟ್ ಪೂರ್ತಿ ಸಂದರ್ಶನ ನೋಡದೆ ಈ ರೀತಿ ಎಲ್ಲ ಒಂದು ವಿಚಾರ ಹಬ್ಬಿಸಿದ್ದಾರೆ. ನನಗೆ ಆಡಲು ಆಗುತ್ತಿಲ್ಲ, ಗಂಟ್ಲು ಸರಿ ಇಲ್ಲ, ಆಡುವುದನ್ನ ನಿಲ್ಲಿಸ್ಬಿಟ್ಟಿದ್ದೇನೆ ಅಂತೆಲ್ಲ ಹಬ್ಬಿಸಿದ್ದಾರೆ. ಅದು ಕಂಪ್ಲೀಟ್ ಆಗಿ ಸುಳ್ಳು. ನಾನು ಆರಾಮಾಗಿದ್ದೀನಿ, ಕ್ಷೇಮವಾಗಿದ್ದೀನಿ, ಚೆನ್ನಾಗಿಯೂ ಕೂಡ ಆಡ್ತಾ ಇದ್ದೀನಿ, ಅವಕಾಶಗಳು ಸಿಗ್ತಾ ಇದೆ, ಹೀಗೆಂದೆಲ್ಲ ಕೂಡ.